ಓದರು ಎನ್ನುವ ಗ್ರಾಮದಲ್ಲಿ ಗಿರಿಜಾ ಲಾಸ್ಯ ಎನ್ನುವ ಅಕ್ಕ ತಂಗಿ ಇಬ್ರು ಇದ್ರು. ಲಾಸ್ಯ ಹುಟ್ಟಿದ ದಿನದಿಂದ ಅವಳ ಕೂದಲು ಬೆಳ್ಳಿಯ ಬಣ್ಣದಲ್ಲಿ ಸುಂದರವಾಗಿ ಇತ್ತು. ಬಾಲು, ಬಾಲು, ನಿಂತ್ಕೋ ಬಾಲು, ನಿನ್ಗೋಸ್ಕರ ಎಷ್ಟು ಸಮಯದಿಂದ ಕಾಯ್ತಾ ಇದ್ದೀನಿ ಅಂತ ಗೊತ್ತಾ? ನನಗೋಸ್ಕರ ಕಾಯ್ತಾ ಇದ್ದೀಯಾ? ಯಾಕೆ ಗಿರಿಜಾ? ಏನೂ ಇಲ್ಲ ಬಾಲು, ನಾನು ತುಂಬಾ ದಿನದಿಂದ ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ. ನಿನಗೂ ನಾನು ಅಂದ್ರೆ ಇಷ್ಟನಾ? ಅಯ್ಯೋ ಗಿರಿಜಾ, ನೀನೀಗೆ ಕೇಳ್ತೀಯ ಅಂತ ನಾನು ಸ್ವಲ್ಪ ಕೂಡ ಯೋಚನೆ ಮಾಡಿಲ್ಲ. ನೀನು ಅಂದ್ರೆ ನನಗೆ ಇಷ್ಟನೇ ಇಲ್ಲ. ಅದೇನು, ಯಾವಾಗ್ಲೂ ನನಗೆ ಇಷ್ಟ ಆಗುವ ರೀತಿ ನನ್ ಜೊತೆ ಮಾತಾಡ್ತೀಯ, ನನಗೆ ಇಷ್ಟ ಆದದ್ನ ತಂದ್ಕೊಡ್ತೀಯ? ನಾನು ನಿನ್ನನ್ನು ನೋಡಕ್ಕೆ ಬಂದಿದ್ದು, ನೀನ್ ಕೇಳಿದ್ದನ್ನು ತಗೊಬಂದು ಕೊಟ್ಟಿದ್ದು ನಿನಗೋಸ್ಕರ ಅಲ್ಲ, ನಿನ್ನ ತಂಗಿ ಲಾಸ್ಯನಿಗೋಸ್ಕರ. ಅವಳು ಅಂದ್ರೆ ನನಗೆ ತುಂಬಾನೇ ಇಷ್ಟ. ಹೀಗೆ ಬಾಲು ಲಾಸ್ಯನ ಬಿಳಿ ಕೂದಲ ಬಗ್ಗೆ ಹೊಗಳ್ತಾ ಇದ್ದ. ಅವನ ಮಾತನ್ನು ಕೇಳಿ ಗಿರಿಜಾ ತುಂಬಾನೇ ದುಃಖಪಟ್ಲು. ಬಾಲು ನೇರವಾಗಿ ಗಿರಿಜನ ತಂಗಿಯಾದ ಲಾಸ್ಯನ ಬಳಿ ಹೋದ. ಹಾ ಬಾಲು, ಏನು ಇವತ್ ಕಾಲೇಜಿಗೆ ಇಷ್ಟು ಲೇಟಾಗಿ ಬಂದಿದ್ದೀಯಾ? ಏನೂ ಇಲ್ಲ ಲಾಸ್ಯ, ದಾರಿಯಲ್ಲಿ ಹೀಗೆ ಒಬ್ರು ಮಾತಾಡ್ತಾ ಇದ್ರು, ಅವರಿಗೆ ಸ್ವಲ್ಪ ಬುದ್ಧಿ ಹೇಳಿ ಬಂದೆ. ಆ ಮಾತನ್ನು ಕೇಳಿ ಅಲ್ಲೇ ಪಕ್ಕದಲ್ಲಿ ಕೂತಿದ್ದ ಗಿರಿಜಾ ಇನ್ನಷ್ಟು ದುಃಖಪಟ್ಲು. ಲಾಸ್ಯ, ನಾನು ತುಂಬಾ ದಿನದಿಂದ ನಿನ್ ಜೊತೆ ಒಂದು ವಿಷಯ ಹೇಳ್ಬೇಕು ಅಂತ ಇದ್ದೀನಿ. ಹೌದಾ, ಏನದು ಆ ವಿಷಯ? ಅದು ಲಾಸ್ಯ, ನಾನು ತುಂಬಾ ದಿನದಿಂದ ನಿನ್ನ ಇಷ್ಟಪಡ್ತಾ ಇದ್ದೀನಿ. ನನಗೆ ನೀನು ಅಂದ್ರೆ ತುಂಬಾನೇ ಇಷ್ಟ. ಹೀಗೆ ನಾಚಿಕೆ ಪಡುತ್ತಾ ಹೇಳಿದ ಬಾಲು. ಇದು ಹೇಳಲಿಕ್ಕೆ ಇಷ್ಟೊಂದು ನಾಚಿಕೆ ಪಡ್ತೀಯಾ? ಅಂದ್ರೆ ನಾನಂದ್ರೆ ನಿನ್ಗೆ ಇಷ್ಟನಾ ಲಾಸ್ಯ? ನನ್ನ ತುಂಬಾ ಜನ ಇಷ್ಟಪಡ್ತಾರೆ, ಅದಕ್ಕೆ ಅಂತ ನಾನು ಅವರನ್ನೆಲ್ಲ ಮದ್ವೆ ಆಗ್ಲಿಕ್ಕಾಗುತ್ತಾ? ನಾನು ನೋಡ್ಲಿಕ್ಕೆ ಚೆನ್ನಾಗಿದ್ದೀನಿ ಅಂತ ನನ್ನ ಬಿಳಿ ಕೂದಲನ್ನು ನೋಡಿ ಎಲ್ರೂ ನನ್ನ ಇಷ್ಟಪಡ್ತಾರೆ ಅಷ್ಟೇ. ನನ್ನ ಮದ್ವೆ ಮಾಡ್ಕೋಬೇಕಂದ್ರೆ ಅವರಿಗೆ ತುಂಬಾ ಅದೃಷ್ಟ ಇರ್ಬೇಕು ಅಷ್ಟೇ. ಹಾಗೆ ಅಂತ ದುರಂಕಾರದಿಂದ ಹೇಳಿದ್ಲು ಲಾಸ್ಯ. ಕಾಲೇಜಲ್ಲಿ, ರಸ್ತೆಯಲ್ಲಿ, ಮನೆಯಲ್ಲಿ ಹೀಗೆ ಲಾಸ್ಯನ ಕೂದಲು ಬಿಳಿಯಾಗಿರುವ ಕಾರಣ ಎಲ್ಲರೂ ಅವಳನ್ನು ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ರು. ಆದ್ರೆ ಗಿರಿಜನನ್ನು ಮಾತ್ರ ಮಾತಾಡ್ಸ್ತಾನೆ ಇರ್ಲಿಲ್ಲ. ಒಂದು ದಿನ ಗಿರಿಜನ ತಂದೆ ತಾಯಿ ಅವಳಿಗೆ ಮದ್ವೆ ಮಾಡ್ಬೇಕು ಅಂತ ಇದ್ರು. ಮದ್ವೆ ಹುಡುಗ ಹಾಗೆ ಬಂಧುಗಳೆಲ್ಲ ಮನೆಗೆ ಬಂದ್ರು. ಗಿರಿಜನ ತಾಯಿ ಲಾಸ್ಯನನ್ನು ಒಂದು ರೂಮಿಗೆ ಕರ್ಕೊಂಡೋಗಿ, ಇಲ್ಲಿ ನೋಡು ಲಾಸ್ಯ, ನೀನು ಯಾವ ಪರಿಸ್ಥಿತಿಯಲ್ಲೂ ಕೂಡ ರೂಮ್ ಬಿಟ್ಟು ಹೊರಗೆ ಬರ್ಬಾರ್ದು. ಯಾಕಮ್ಮ? ಯಾಕೆನಾ? ಗಂಟಿನ ಕಡೆಯವರು ನಿನ್ನ ನೋಡಿದ್ರೆ ನಿನ್ನನ್ನೇ ಮದ್ವೆ ಮಾಡ್ಕೊಬೇಕು ಅಂತ ಕೇಳ್ತಾರೆ. ಆಮೇಲೆ ಅವಳಿಗೆ ಮದ್ವೆ ಆಗಲ್ಲ, ಅದಕ್ಕೇನೆ ನೀನು ರೂಮೊಳಗೆ ಇರು. ಸರಿಯಮ್ಮ. ಲಾಸ್ಯ ಹೀಗೆ ರೂಮಿನೊಳಗೆ ಕೂತ್ಕೊಂಡು ಹೊರಗೆ ನಡೆಯುವ ವಿಚಾರವನ್ನು ನೋಡ್ತಾನೇ ಇದ್ಲು. ನನಗೆ ಇಬ್ರು ಹೆಣ್ಮಕ್ಳು, ಇಲ್ಲಿ ಈ ಗಿರಿಜಾನೇ ದೊಡ್ಡವಳು. ನಿಮ್ಮ ಎರಡನೇ ಮಗಳು ಏನ್ ಮಾಡ್ತಾ ಇದ್ದಾಳೆ? ಅವಳು ಕೂಡ ಕಾಲೇಜಲ್ಲಿ ಓದ್ತಾ ಇದ್ದಾಳೆ, ಏನೋ ಕೆಲ್ಸ ಇದೆ ಅಂತ ಹೋಗಿದ್ದಾಳೆ. ಕಿಟಕಿಯಿಂದ ಇದನ್ನೆಲ್ಲ ನೋಡ್ತಾ ಇದ್ದ ಲಾಸ್ಯ, ಏನು, ಇವಳಿಗೆ ಇಷ್ಟು ಸುಂದರವಾದ ಹುಡುಗ ಬೇಕಾ? ಇಷ್ಟೊಂದು ಹಣವಂತ ಬೇಕಾ? ಅಕ್ಕನಿಗೆ ಇಷ್ಟು ಒಳ್ಳೆ ಹುಡುಗ ಸಿಗ್ತಾನೆ ಅಂದ್ರೆ ನನಗೆ ಹೊಟ್ಟೆ ಎಲ್ಲ ಉರಿತಾ ಇದೆ. ಏನಾದ್ರೂ ಸರಿ, ಉರಿತಾ ಇರುವ ನನ್ನ ಹೊಟ್ಟೆಯನ್ನು ತಣ್ಣಗೆ ಮಾಡಿಸ್ಕೋಬೇಕು. ಲಾಸ್ಯ ನೇರವಾಗಿ ರೂಮಿನಿಂದ ಹೊರಗೆ ಬಂದು, ಹಬ್ಬ, ಕಾಲೇಜಲ್ಲಿ ಎಲ್ಲ ಕೆಲ್ಸ ಮುಗೀತಪ್ಪ? ಓ, ಎಲ್ರೂ ಆವಾಗ್ಲೇ ಬಂದ್ಬಿಟ್ಟಿದಾರಾ? ಇಲ್ಲಿ ನೋಡಿ, ಇವಳೇ ನನ್ನ ಸಣ್ಣ ಮಗಳು ಲಾಸ್ಯ. ಲಾಸ್ಯ, ನಿನಗೆ ಹೇಳ್ದೆ ತಾನೆ, ಯಾಕೆ ರೂಮಿನಿಂದ ಹೊರಗೆ ಬಂದೆ? ಅಮ್ಮ, ಆ ರೂಮ್ ಎಷ್ಟು ಸುಡ್ತಾ ಇದೆ ಅಂತ ನಿನ್ಗೇನಾದ್ರೂ ಗೊತ್ತಾ? ಲಾಸ್ಯ ಅವಳ ಬಿಳಿ ಕೂದಲಿನಿಂದ ಸುಂದರವಾಗಿ ಕಾಣುವುದನ್ನು ನೋಡಿದ ಹುಡುಗ, ನೀವು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ನಾನು ಒಂದು ವಿಷಯ ಹೇಳ್ತೀನಿ. ನನಗೆ ನಿಮ್ಮ ದೊಡ್ಡ ಮಗಳಿಗಿಂತ ಸಣ್ಣ ಮಗಳು ಇಷ್ಟ ಆದ್ಲು, ಅವಳನ್ನೇ ನನಗೆ ಮದುವೆ ಮಾಡಿ ಕೊಡ್ತೀರಾ? ಆ ಮಾತನ್ನು ಕೇಳಿ ಗಿರಿಜಲ ತಂದೆ ತಾಯಿ ಒಂದೇ ಸಲ ಗೊಂದಲಕ್ಕೆ ಈಡಾದ್ರು. ಅದು ಹೇಗೆ ಸಾಧ್ಯ? ದೊಡ್ಡ ಮಗಳಿಗೆ ಮದುವೆ ಮಾಡದೆ ಸಣ್ಣ ಮಗಳಿಗೆ ಮದುವೆ ಮಾಡೋದು ಸರಿನಾ? ಹಾಗಾದ್ರೆ ನಿಮ್ಮ ದೊಡ್ಡ ಮಗಳಿಗೆ ಮದ್ವೆ ಮಾಡಿದ್ಮೇಲೆ ಹೇಳಿ ಕಳ್ಸಿ, ಆಮೇಲೆ ಬಂದು ನಿಮ್ಮ ಸಣ್ಣ ಮಗಳನ್ನ ನಾನು ಮದ್ವೆ ಆಗ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು ಹುಡುಗ ಮತ್ತು ಅವನ ಸಂಬಂಧಿಕರು. ಆ ಮಾತನ್ನು ಕೇಳಿ ಲಾಸ್ಯ ತುಂಬಾನೇ ಸಂತೋಷಪಟ್ಲು. ಲಾಸ್ಯ, ನಿನ್ನ ಮನೆಯಿಂದ ಹೊರಗೆ ಬರಬಾರ್ದು ಅಂತ ಹೇಳ್ದೆ ಅಲ್ವಾ ಕಣೆ, ಯಾಕೇನೆ ಹೀಗೆ ಮಾಡ್ದೆ? ನಿನ್ನ ಅಕ್ಕನಿಗೆ ಹುಡುಗ ಬರ್ತಾನ, ಎಲ್ಲ ಅವಳ ದುರದೃಷ್ಟ. ಅಕ್ಕ, ನೀನೇನು ಚಿಂತೆ ಮಾಡ್ಬೇಡ ಅಕ್ಕ, ನಿನಗೆ ಖಂಡಿತವಾಗಿ ಇವನಿಕ್ಕಿಂತ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ. ಹೊರಗಡೆ ನಗುತ್ತಾ ಮನಸ್ಸೊಳಗೆ ತುಂಬಾ ಸಂತೋಷವನ್ನು ಪಡ್ತಾ ಇದ್ಲು ಲಾಸ್ಯ. ಹೀಗೆ ಗಿರಿಜನನ್ನು ನೋಡ್ಲಿಕ್ಕೆ ಬಂದ ಎಲ್ಲ ಹುಡುಗ ಕೂಡ ಲಾಸ್ಯನ ಇಷ್ಟಪಟ್ಟು ಅವಳನ್ನೇ ಮದ್ವೆ ಮಾಡಿ ಕೊಡಿ ಅಂತ ಕೇಳಿ ಕೇಳಿ ಹೋಗ್ತಾ ಇದ್ರು. ರೀ, ಹೀಗಿದ್ರೆ ನಮ್ಮ ಗಿರಿಜನಿಗೆ ಮದ್ವೆನೇ ಆಗಲ್ಲ. ಮೊದ್ಲು ನಮ್ಮ ಲಾಸ್ಯನಿಗೆ ಹುಡುಗನ ನೋಡಿ ಮದ್ವೆ ಮಾಡಿ ಆಮೇಲೆ ಇವಳಿಗೆ ಮಾಡೋಣ. ತಂಗಿಗೆ ಮದ್ವೆ ಆದ್ಮೇಲೆ ಅಕ್ಕನ ಮದ್ವೆ ಮಾಡ್ಕೊಳಕ್ಕೆ ಯಾರಾದ್ರೂ ಮುಂದೆ ಬರ್ತಾರಾ ಹೇಳು? ಅಂದ್ರೆ ಇನ್ನು ಎಷ್ಟು ದಿನ ರೀ ಗಿರಿಜಾ ಹೀಗೇನೆ ಇರೋದು? ಬೇಜಾರಾಗ್ತಿದಿರಿ. ಇವ್ರು ಹೀಗೆ ಮಾತಾಡ್ತಾ ಇರುವಾಗ ಆ ಮಾತನ್ನು ಕೇಳಿದ ಗಿರಿಜಾ, ಅಪ್ಪ, ನೀವು ನನ್ ಬಗ್ಗೆ ಚಿಂತೆ ಮಾಡ್ಬೇಡಿ. ಅಮ್ಮ ಹೇಳಿದ ಹಾಗೆ ಮೊದ್ಲು ನೀವು ತಂಗಿಗೇನೆ ಮದ್ವೆ ಮಾಡಿ. ಹೀಗೆ ಎಲ್ಲರೂ ಒಪ್ಪಿಕೊಂಡ್ರು. ಹೀಗೆ ಲಾಸ್ಯನಿಗೆ ಹುಡುಗನನ್ನು ಹುಡುಕ್ತಾ ಇರುವಾಗ ಲಾಸ್ಯನ ಬಗ್ಗೆ ಗೊತ್ತಾಗಿ ಅವಳ ಬಿಳಿಯಾದ ಕೂದಲನ್ನು ನೋಡಿ ಎಷ್ಟೋ ಗಂಡಿನ ಕಡೆಯವರು ಅವಳನ್ನು ಮದುವೆಯಾಗಲು ಬರ್ತಾ ಇದ್ರು. ಅಕ್ಕ, ನೋಡಿದೀಯಾ ನನ್ನ ಮದ್ವೆ ಮಾಡ್ಕೊಳಕ್ಕೆ ಎಷ್ಟು ಜನ ಪೈಪೋಟಿ ಮಾಡ್ಕೊಂಡ್ ಬರ್ತಾರೆ ಅಂತ? ಹೀಗೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ಕೊಚ್ಕೊಳ್ತಾ ಇದ್ಲು. ಹೀಗೆ ಒಂದು ದಿನ ಗಿರಿಜಾ ದುಃಖ ಪಟ್ಕೊಂಡು ತನ್ನ ಗ್ರಾಮದ ಪಕ್ಕದಲ್ಲಿರುವ ಒಂದು ಕಾಡಿಗೆ ಬಂದ್ಲು. ಅಲ್ಲಿ ಒಂದು ದೊಡ್ಡ ಜಲಪಾತವಿತ್ತು. ಅಪ್ಪ, ಅಮ್ಮ, ಇಷ್ಟು ದಿನ ನೀವು ನನ್ನಿಂದ ಪಟ್ಟ ಕಷ್ಟ ಎಲ್ಲ ಸಾಕು, ಇನ್ಮುಂದೆ ನಾನ್ ನಿಮ್ಗೆ ಕಷ್ಟ ಕೊಡಲ್ಲ. ಹೀಗೆ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡು ಆಕಾಶವನ್ನು ನೋಡಿ ಆ ನೀರಿಗೆ ಹಾರಿ ಧುಮುಕಿದಳು.
ಸ್ವಲ್ಪ ಸಮಯದ ನಂತರ ಕಣ್ಣು ತೆರೆದು ನೋಡಿದಾಗ ನಿಂತಲ್ಲೇ ನಿಂತಿದ್ಲು ಗಿರಿಜಾ. ಆಗ ನೀರಿನಿಂದ ಒಂದು ಮಾಯಾ ದೇವತೆ ಹೊರಗೆ ಬಂದು, ಗಿರಿಜಾ, ನೀನು ಯಾಕೆ ದುಃಖ ಪಡ್ತಾ ಇದ್ದೀಯಾ? ನಿನಗೆ ಕಷ್ಟ ಅಂದ್ರೆ ನಿನ್ನ ತಂಗಿಯ ಜುಟ್ಟು ತಾನೇ? ನಿನಗೆ ನಿನ್ನ ತಂಗಿಗಿಂತ ಸುಂದರವಾದ ಕೂದಲನ್ನು ಕೊಡ್ತೀನಿ. ಹೀಗೆ ಆ ಮಾಯಾ ದೇವತೆ ಗಿರಿಜಳ ಮೇಲೆ ಸ್ವಲ್ಪ ನೀರನ್ನು ಚೆಲ್ಲಿದ್ರು. ಹೀಗೆ ಒಂದೇ ಸಲ ಗಿರಿಜಳ ಕೂದಲು ಚಿನ್ನದ ಬಣ್ಣದಲ್ಲಿ ಬದಲಾವಣೆಯಾಯಿತು. ಗಿರಿಜಾ ಆ ಕೂದಲನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಈವಾಗ ನಿನ್ನ ಸಮಸ್ಯೆ ದೂರವಾಯಿತು. ಆದರೆ ನಿನ್ನ ತಂಗಿಗೆ ಇರುವ ದುರಂಕಾರ ಹೋಗ್ಬೇಕು ಅಂದ್ರೆ ಅವಳ ತಲೆ ಮೇಲೆ ಈ ನೀರನ್ನು ಹಾಕು. ಹೀಗೆ ಸ್ವಲ್ಪ ನೀರನ್ನು ಗಿರಿಜನಿಗೆ ಕೊಟ್ರು. ಗಿರಿಜಾ ಅವಳ ಜುಟ್ಟು ಯಾರಿಗೂ ಕಾಣದ ರೀತಿ ಬಟ್ಟೆಯನ್ನು ಸುತ್ತಿದ್ಲು. ಗಿರಿಜಾ, ಎಲ್ಲೇ ಹೋಗಿದ್ದೆ? ನಾಳೆ ಬೆಳಿಗ್ಗೆ ನಿನ್ನ ತಂಗಿನ ನೋಡ್ಲಿಕ್ಕೆ ರಾಮಾಪುರದ ಜಮೀನ್ದಾರರು ಬರ್ತಾ ಇದ್ದಾರೆ. ಅವರ ಮಗನಿಗೆ ಲಾಸ್ಯನ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಅವರು ಎಷ್ಟು ಹಣ ಇರುವವರು ಗೊತ್ತಾ? ಲಾಸ್ಯ ಎಷ್ಟೋ ಪುಣ್ಯ ಮಾಡಿದಾಳೆ, ಅದಕ್ಕೇನೆ ಅವಳಿಗೆ ಈ ರೀತಿ ವರ ಬರ್ತಾ ಇದೆ. ಗಿರಿಜಾ ಏನು ಮಾತನಾಡದೆ ಬಂದು ಮಲ್ಕೊಂಡ್ಲು. ಲಾಸ್ಯನ ತಲೆ ಮೇಲೆ ಆ ನೀರನ್ನು ಹಾಕಿದಾಗ ಅವಳ ತಲೆ ಕೂದಲೆಲ್ಲ ಹೋಗಿ ಅವಳ ತಲೆ ಬೋಳಾಯಿತು. ಮರುದಿನ ಬೆಳಿಗ್ಗೆ, ಅಮ್ಮ ನನ್ ಜುಟ್ಟಮ್ಮ, ಅಮ್ಮ ನನ್ ಜುಟ್ಟು ನೋಡಿ ಅಮ್ಮ. ಲಾಸ್ಯ, ಏನೈತೆ ನಿನ್ ಜುಟ್ಟು ಏನೈತೆ? ಅಮ್ಮ, ಹುಡುಗನ ಕಡೆಯವರು ನನ್ನ ಹೀಗೆ ನೋಡಿದ್ರೆ ಈ ಜನ್ಮದಲ್ಲಿ ನನಗೆ ಮದ್ವೆನೇ ಆಗಲ್ಲಮ್ಮ. ಆಗ ಗಿರಿಜಾ ಲಾಸ್ಯನ ರೂಮಿಗೆ ಬಂದ್ಲು. ಗಿರಿಜಾ ಅವಳ ತಲೆಯಲ್ಲಿರುವ ಬಟ್ಟೆಯನ್ನು ತೆಗೆದಾಗ ಅವಳ ತಲೆಯ ಕೂದಲು ಚಿನ್ನದ ಬಣ್ಣದಲ್ಲಿ ಪಳಪಳ ಅಂತ ಹೊಳಿತಾ ಇತ್ತು. ಅದನ್ನು ನೋಡಿದ ಲಾಸ್ಯ ಆಶ್ಚರ್ಯದಿಂದ, ಅಕ್ಕ, ನಿನಗೆ ಮಾತ್ರ ಹೇಗೆ ಇಷ್ಟು ಸುಂದರವಾದ ಕೂದಲು ಬಂತು? ನನ್ನ ತಲೆಯಲ್ಲಿದ್ದ ಕೂದಲು ಏನಾಯ್ತು? ಗಿರಿಜಾ, ಇಲ್ ನೋಡು, ಇವಳ ಮದುವೆ ನಡೆಯುವ ತನಕ ನೀನು ಮನೆ ಬಿಟ್ಟು ಈಚೆ ಬರ್ಬೇಡ. ಆಯ್ತಮ್ಮ. ಗಿರಿಜಾ ವಿಗ್ಗನ್ನು ಹಾಕಿಕೊಂಡು ಹುಡುಗನ ಮನೆಯವರು ಮುಂದೆ ಬಂದು ನಿಂತ್ಲು. ಅವಳ ಹಿಂದೆನೆ ಗಿರಿಜಾ ಬಂದು ನಿಂತ್ಲು. ಗಿರಿಜನನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು. ಗಿರಿಜಾ ಚಿನ್ನದ ಬಣ್ಣದ ಕೂದಲಲ್ಲಿ ನೋಡಲು ತುಂಬಾ ಸುಂದರವಾಗಿ ಕಾಣಿಸ್ತಿದ್ಲು. ಅಪ್ಪ, ನನಗೆ ಲಾಸ್ಯನಿಗಿಂತ ಗಿರಿಜನೇ ತುಂಬಾ ಇಷ್ಟ ಆಗಿದ್ದಾಳೆ, ಅವಳ ಜೊತೆನೆ ನನ್ಗೆ ಮದ್ವೆ ಮಾಡಿ. ಇಲ್ಲಿ ನೋಡಿ, ನಾನು ಹೇಳದ್ನ ಕೇಳಿ ಯಾರೂ ಬೇಜಾರ್ ಮಾಡ್ಬೇಡಿ. ನನ್ನ ಮಗನಿಗೆ ಸಣ್ಣವಳಿಗಿಂತ ದೊಡ್ಡವಳನ್ನ ನೋಡಿ ತುಂಬಾ ಇಷ್ಟವಾಗಿದೆ. ಅದಕ್ಕೆ ನಿಮ್ಮ ದೊಡ್ಡ ಮಗಳನ್ನೇ ಕೊಟ್ಟು ನನ್ನ ಮಗನಿಗೆ ಮದ್ವೆಯನ್ನು ಮಾಡಿಸ್ತೀರಾ? ಅಯ್ಯೋ, ನನ್ನನ್ನು ಕ್ಷಮಿಸಿ, ನನ್ನ ತಂಗಿಯನ್ನು ನೋಡ್ಲಿಕ್ಕೆ ಬಂದು ನನ್ನ ಹೇಗೆ ಮದ್ವೆ ಆಗ್ತೀರಾ? ನಾನಿದಕ್ಕೆ ಒಪ್ಪಲ್ಲ. ಆ ನಂತರ ಗಂಡಿನ ಕಡೆಯವರು ಹೊರಟೋದ್ರು. ಅದನ್ನು ನೋಡಿದ ಲಾಸ್ಯನಿಗೆ ತುಂಬಾನೇ ಕೋಪ ಬಂತು. ಅಕ್ಕ, ಅಮ್ಮ ನಿನ್ನನ್ನು ಹೊರಗಡೆ ಬರ್ಬೇಡ ಅಂತ ತಾನೇ ಹೇಳಿದ್ದು, ಯಾಕಕ್ಕ ಬಂದೆ? ನಿನ್ನಿಂದ ನನ್ಗೆ ಒಳ್ಳೆ ಸಂಬಂಧ ಹೊರಟೋಯ್ತು.
ಏನೇ ಲಾಸ್ಯ, ನನ್ನಿಂದ ನಿನ್ನ ಒಂದು ಸಂಬಂಧ ಹೊರಟೋಗಿದ್ದಕ್ಕೆ ನನ್ ಮೇಲೆ ಇಷ್ಟೊಂದು ಕೋಪ ಪಡ್ತೀಯಾ? ಆದ್ರೆ ನಿನ್ನಿಂದ ನನ್ನ ನೋಡ್ಲಿಕ್ಕೆ ಕೂಡ ಯಾರೂ ಬರ್ತಾನೆ ಇರ್ಲಿಲ್ಲ. ಅವಾಗ ನಾನ್ ನಿನ್ ಮೇಲೆ ಎಷ್ಟು ಕೋಪ ಪಡ್ಬೇಕು? ಆಗ ಲಾಸ್ಯ ತನ್ನ ಅಕ್ಕನ ಮದುವೆಯನ್ನು ನಾನು ಹೇಗೆಲ್ಲ ನಿಲ್ಲಿಸಿದೆ ಅಂತ ಮತ್ತೊಮ್ಮೆ ನೆನಪಿಸಿಕೊಂಡ್ಲು. ಹೀಗೆ ಲಾಸ್ಯನ ಬೆಳ್ಳಿ ಕೂದಲನ್ನು ನೋಡಿ ಯಾರೆಲ್ಲ ಇಷ್ಟಪಡ್ತಾ ಇದ್ರೋ ಅವರೆಲ್ಲ ಅವಳ ಕೂದಲನ್ನು ನೋಡಿ ನಗ್ತಾ ಇದ್ರು. ಆ ನಂತರ ಲಾಸ್ಯ ಹಿಂದೆ ತಿರುಗ್ತಾ ಇದ್ದ ಮಕ್ಕಳೆಲ್ಲ ಗಿರಿಜನ ಹಿಂದೆ ತಿರುಗ್ತಾ ಇದ್ರು. ಆವಾಗ ಲಾಸ್ಯನಿಗೆ ಅರ್ಥವಾಯಿತು, ತನಗೆ ಬಿಳಿ ಕೂದಲು ಇರುವಾಗ ತಾನು ಎಷ್ಟು ಆಟ ಆಡ್ದೆ ಅಂತ. ಅಕ್ಕ, ನನ್ನನ್ನು ಕ್ಷಮಿಸಕ್ಕ, ನನ್ನಿಂದ ನೀನು ಎಷ್ಟು ದುಃಖಪಟ್ಟೆ ಅಂತ ನನಗೆ ಇವಾಗ್ಲೇ ಗೊತ್ತಾಗಿತ್ತು, ನನ್ನನ್ನು ಕ್ಷಮಿಸು. ಹೀಗೆ ಪಶ್ಚಾತ್ತಾಪವನ್ನು ಪಟ್ಲು. ಆಗ ಗಿರಿಜಾ ಮತ್ತೆ ಸ್ವಲ್ಪ ನೀರನ್ನು ತನ್ನ ತಂಗಿಯ ತಲೆ ಮೇಲೆ ಹಾಕಿದಾಗ ಮತ್ತೆ ಅವಳಿಗೆ ಬೆಳ್ಳಿಯ ಕೂದಲು ಹಾಗೇನೇ ಬಂತು.